Nelamangala ವಿಧಾನಸಭಾ ಕ್ಷೇತ್ರದ ಸೋಲೂರು ಹೋಬಳಿಯ ಮೋಟಗೊಂಡನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ನಿರ್ದೇಶಕರ ಸ್ಥಾನಕ್ಕೆ ಇಪ್ಪತ್ತಾರು ಸ್ಪರ್ಧಿಗಳು ಸ್ಪರ್ಧಿಸಿದ್ದು, ಒಂದು ನಿರ್ದೇಶಕ ಸ್ಥಾನದ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಯಾದರೆ ಇನ್ನುಳಿದ ಹನ್ನೆರಡು ಅಭ್ಯರ್ಥಿಗಳನ್ನ ಚುನಾವಣೆ ಮೂಲಕ ಆಯ್ಕೆ ಮಾಡಲಾಯಿತು.
ನಮಸ್ಕಾರ, ನಮ್ಮ ಹೆಸರು ರಮೇಶ್ ಅಂತ. ಮೋಟಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಇಪ್ಪತ್ತೇಳು ಜನ ಸ್ಪರ್ಧಿಸಿದ್ರು. ಅದರಲ್ಲಿ ಹದಿಮೂರು ಜನ ಲೀಡ್ ಆಗಿದೆ. ಒಟ್ಟಿಗೆ ಇದ್ದು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಎಲ್ಲರಿಗೂ ಒಳ್ಳೆ ಕೆಲಸ ಮಾಡಿ ರೈತರಿಗೆ ಒಳ್ಳೇದಾಗ್ಲಿ ಅಂತ ಅನುಕೂಲ ಮಾಡಿಕೊಡ್ತೀವಿ.
ಸರ್ಕಾರದಿಂದ ಏನೇ ಅನುಕೂಲ ಬಂದ್ರೂ ಎಮ್ ಎಲ್ ಎ ಗ್ರ್ಯಾಂಟ್ಸ್ ಆಗಲಿ, ಒಂದು ಡೈರಿಯಿಂದ ಆಗಲಿ, ರೈತರಿಗೆ ಹೆಚ್ಚು ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಇದನ್ನು ತೊಗೊಂಬಂದು ಅನುಕೂಲಗಳನ್ನು ರೈತರಿಗೆ ಮಾಡಿಕೊಡ್ಬೇಕು ಅಂತ ನಮ್ಮಿದು. ಇವತ್ತು ಬೇಸಿಗೆ ಬಂದೈತೆ, ಬೇಸಿಗೆಯಿಂದ ರೈತರಿಗೂ ಸ್ವಲ್ಪ ಕಷ್ಟ ಆಗಿದೆ, ಮೇವುಗಳು ಮಳೆ ಇಲ್ಲ ಸರಿಯಾಗಿ. ಆದ್ದರಿಂದ ಡೈರಿಯಿಂದ ಏನಾದರೂ ಅದಕ್ಕೆ ಮೇವಿಗೆ ಇವಕ್ಕೆಲ್ಲ ಸಹಕಾರ ನೀಡಿ ರೈತರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹಸುಗಳನ್ನ ಸಾಗಾಣಿಕೆ ಮಾಡೋದು, ಡೈರಿನ ಹಾಲು ಉತ್ಪಾದನೆ ಜಾಸ್ತಿ ಮಾಡೋ ನಿಟ್ಟಿನಲ್ಲಿ ಎಲ್ಲ ನಿರ್ದೇಶಕರು ಕ್ರಮ ಕೈಗೊಂಡು ಈ ರೈತರಿಗೆ ಒಂದು ಒಳ್ಳೆಯದಾಗಲಿ ಅಂತ ನಾವು ಈ ಇದರಲ್ಲಿ ಕೇಳ್ಕೊತೀವಿ.
ಒಟ್ಟು ನೂರ ಮೂವತ್ತೆರಡು ಹಾಲು ಉತ್ಪಾದಕ ಮತದಾರರಿದ್ದು, ಒಬ್ಬರಿಗೆ ಹನ್ನೆರಡು ಮತದಾನ ಮಾಡುವ ಅವಕಾಶ ನೀಡಲಾಗಿತ್ತು. ಒಟ್ಟಾರೆ ಮೋಟಗೊಂಡನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಒಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಹನ್ನೆರಡು ನಿರ್ದೇಶಕರುಗಳನ್ನು ಚುನಾವಣೆ ಮೂಲಕ ಆಯ್ಕೆ ಮಾಡಲಾಯಿತು.
ನಮ್ಮ ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಾಲು ಉತ್ಪಾದಕ ಸಂಘದ ಎಲೆಕ್ಷನ್ ಇವತ್ತು ಆಲೇ ಮೂರ್ನಾಲ್ಕು ದಿನದಿಂದ ಕ್ಯಾನ್ವಾಸು ಅಂತ ಹೇಳಿ ಇವತ್ತು ಕೊನೆ ಎಲೆಕ್ಷನ್ ನಡೀತು. ಒಟ್ಟು ಇಪ್ಪತ್ತೇಳು ಜನ ಎಲೆಕ್ಷನ್ ನಿಂತಿದ್ರು. ಮತ್ತು B C M B, S C, S T ಎಲ್ಲ ಸೇರಿ, ಜನರಲ್ ಎಲ್ಲ ಸೇರಿ ಇವತ್ತು ಬೆಳಗ್ಗೆಯಿಂದನೂ ಎಲ್ಲ ಎಲೆಕ್ಷನ್ ನಡೀತು. ಅದರೊಳಗಡೆ ನಮ್ಮ ನಮ್ಮ ಒಂದು ಗುಂಪು, ನಮ್ಮ ಒಂದು ಕಾಂಗ್ರೆಸ್ ದಿಂಬು ಕಾಂಗ್ರೆಸ್ ಅಂತ ಹೇಳಿ ನಾವು ಸೂಚಿಸ್ಕೊಂಡಿದ್ದವರೆಲ್ಲ ಹೇಳಿ ಎಂಟು ಜನ ಗೆದ್ದಿದ್ದಾರೆ. ಎಂಟು ಜನ ನಮ್ಮದು ಈ ಒಂದು ಆಲ್ ಡೈರಿ ಇದಕ್ಕೆ ಬೆಂಬಲಿತ ಅಭ್ಯರ್ಥಿಗಳೆಲ್ಲ ಗೆದ್ದಿದ್ದಾರೆ. ಅದೇ ರೀತಿ ಮತ್ತು ನಮ್ಮ ಈ ಒಂದು ಗೆಲುವಿಗೆ ಫುಲ್ಲು ಎಫರ್ಟ್ ಹಾಕಿ ನಮ್ಮ ಲೀಡ್ರುಗಳಾಗಲಿ, ನಮ್ಮ ನಮ್ಮ ಶಾಸಕರಾದ ಎನ್ ಶ್ರೀನಿವಾಸ್ ಅವರು, ನಮ್ಮ ಸಿ ಆರ್ ಗೌಡರು, ನಮ್ಮ ರಾಮಣ್ಣವರು, ಹನುಮಂತರಾಯಪ್ಪನವರು, ಮತ್ತು ನಮ್ಮ ಕುಮಾರ್ ಕುಮಾರ್ ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಜಿ ಪ್ರಕಾಶ್ ಅಣ್ಣವರು, ನಮ್ಮ ರಂಗನಾಥ್ ಅಣ್ಣವರು, ಎಲ್ಲ ಲೀಡರ್ಗಳು ಸೇರಿ ಒಂದು ಈ ಒಂದು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಎಲ್ಲ ಕಾರ್ಯಕರ್ತರು, ನಮ್ಮ ಹಳ್ಳಿ ಜನ ಎಲ್ಲ ಸೇರಿಕೊಂಡು ಈ ಒಂದು ಅಭಿವೃದ್ಧಿ ಮಾಡಬೇಕು ಈ ಒಂದು ಹಾಲು ಉತ್ಪಾದಕ ಸಹಕಾರ ಅಂತೇಳಿ ಎಲ್ಲ ಸಪೋರ್ಟ್ ಮಾಡಿ ಗೆಲ್ಲಿಸಿದ್ದಾರೆ. ಒಂದು ಒಂದು ಮೆಜಾರಿಟಿ ಕೊಟ್ಟಿದ್ದಾರೆ. ಇದು ಹಂಗಾಗಿ ನಮಗೆ ಹೆಮ್ಮೆ ಹೆಮ್ಮೆ ಐತೆ ಇದರಿಂದ.
ವೀರಭದ್ರಯ್ಯ, ವೆಂಕಟೇಶಯ್ಯ, ಕೃಷ್ಣಪ್ಪ, ರೇಣುಕಪ್ಪ, ಮತ್ತೊಬ್ಬ ವೀರಭದ್ರಯ್ಯ, ಹನುಮಂತಯ್ಯ, ಸಿದ್ದಗಂಗಮ್ಮ, ಕಾಳಮ್ಮ, ಕಮಲ, ಗಂಗಮ್ಮ, ಮುತ್ತುರಾಜು, ರಮೇಶ್, ವೆಂಕಟರಮಣಯ್ಯ ನಿರ್ದೇಶಕ ಸ್ಥಾನದ ಅಭ್ಯರ್ಥಿಗಳು ಎಂದು ಚುನಾವಣಾಧಿಕಾರಿ ವೈ ವೆಂಕಟೇಶ್ ಘೋಷಿಸಿದ್ದಾರೆ.